ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಶುಕ್ರವಾರದ ವ್ಲಾಗ್ ಎಲ್ಲರೂ ನೋಡಿರಿ ಅಂತ ಅಂದ್ಕೊಂಡಿನಿ. ಸ್ವಲ್ಪ ಅಪ್ಲೋಡ್ ಮಾಡೋದು ಲೇಟ್ ಆಯಿತು, ಯಾಕಂದರೆ ಒಂದು ವಿಡಿಯೋ ಡಿಲೀಟ್ ಆಗಿಬಿಟ್ಟಿತ್ತು. ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಅದು ಡಿಲೀಟ್ ಆಯಿತು. ಹೀಗಾಗಿ ಎಷ್ಟು ನಾನು ಸರ್ಚ್ ಮಾಡಿ ಅದನ್ನ ಡೌನ್ಲೋಡ್ ಮಾಡ್ಕೊಳಕ್ಕೆ ನೋಡಿದೆ, ಆ ರೀಸೈಕಲ್ ಬಿನ್ ಒಳಗಾಗಿರ್ಬೋದು, ಒಟ್ಟೆ ಆಗಲೇ ಇಲ್ಲ ಅದು. ಸ್ವಲ್ಪ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಾದ್ರೆ ಲೇಟ್ ಆಯಿತು. ಇನ್ನೂ ಯಾರು ನೋಡಿಲ್ಲ ಅಂತಂದ್ರೆ ಮೇಲ್ಗಡೆ ಐಕಾರ್ಡ್ನಲ್ಲಿ ಲಿಂಕ್ ಕೊಟ್ಟೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ನೋಡ್ಬೋದು. ಇವತ್ತು ಸ್ವಲ್ಪ ಮುಂಜಾನೆ ರೊಟೀನ್ ಒಳಗೆ ಚೇಂಜ್ ಆಗೈತೆ ನೋಡ್ರಿ ನಮ್ಮದು. ಯಾಕಂದ್ರೆ ಒಂದು ಸಿಲಿಂಡ್ರ್ ಖಾಲಿ ಆಗೈತಿ, ಎರಡು ಸಿಲಿಂಡ್ರ್ ಯೂಸ್ ಮಾಡ್ತೀವಿ ಡೈಲಿ. ಒಂದು ಕೆಳಗೆ ರೊಟ್ಟಿ ಚಪಾತಿ ಕುಂತು ಮಾಡಾಕ್ರಿ ಒಂದು ಸಿಲಿಂಡ್ರ್ ಆನ್ ಮಾಡಿರ್ತೀವಿ, ಇನ್ನೊಂದು ರೊಟ್ಟಿ ಪಲ್ಯ ಸಾರು ಚಹಾ ಎಲ್ಲ ಮಾಡಕ್ಕೆ ಮ್ಯಾಲೆ ಅದಕ್ಕೊಂದು ಕನೆಕ್ಟ್ ಮಾಡಿರ್ತೀವಿ ಸಿಲಿಂಡ್ರ. ಒಂದು ಗ್ಯಾಸ್ ಖಾಲಿ ಆಗೈತಿ. ಈಗ ಹುಡುಗರಿಗೆ ಚಪಾತಿ ಆಗತನ ನಮ್ಮದು ಪಲ್ಯ ಮಾಡೋಕೆ ಇದು ಇಲ್ಲ, ಸಿಲಿಂಡ್ರ್ ಇಲ್ಲ. ಅದ್ರ ಸಂಬಂಧ ಹುಡುಗರೆಲ್ಲ ಈಗ ಬ್ರೆಡ್ ಹಾಲು ಬ್ರೆಡ್ ಚಹಾ ತಿನ್ನಾಕತ್ತಾರ. ಎಂಟು ಎಂಟೂವರೆ ಆಗೈತ್ರಿ ಈಗ. ಎಲ್ಲರೂ ಸ್ಕೂಲಿಗೂ ರೆಡಿ ಆಗ್ಯಾರ. ಚಹಾ ಬ್ರೆಡ್ ತಿಂದು ಚಪಾತಿ ಅದು ಕಟ್ಕೊಂಡು ಹೋಗ್ತಾರೆ. ಡೈಲಿ ಬ್ರೆಡ್ ಬಿಸ್ಕೆಟ್ ಕೊಡಂಗಿಲ್ಲ ರೀ, ಊಟನೇ ಶಿಸ್ತಾಗೆ ಮಾಡಿ ಹೋಗ್ತಾರೆ. ಒಂದೂವರೆ ಚಪಾತಿ ಎರಡು ಚಪಾತಿ ಉಂಡು ಹೋಗ್ತಾರೆ ಇಷ್ಟರು ಹುಡುಗರು. ಡಬ್ಬಿಗೂ ಚಪಾತಿ ಪಲ್ಯನೇ ಕಟ್ಕೊಂಡು ಹೋಗ್ತಾರೆ. ಇವತ್ತು ಇವತ್ತು ಚಹಾ ಬ್ರೆಡ್ ಬೇಕಂದ್ರು ಅದ್ರ ಸಂಬಂಧ ಚಹಾ ಬ್ರೆಡ್ ಮತ್ತು ಚಪಾತಿ ಪಲ್ಯದು ಡಬ್ಬಿಗೆ ಕಟ್ಕೊಂಡು ಹೋಗ್ತಾರೆ. ಅವ್ರು ಸ್ಕೂಲಿಗೆ ಹೋಗೋತನ ನಮ್ಮದು ಮ್ಯಾಲಿನ ಖಾನಾವಳಿ ಚಾಲು ಆಗಂಗಿಲ್ಲ ರೀ ಇನ್ನು. ಅವ್ರು ಸ್ಕೂಲಿಗೆ ಹೋದ್ಮೇಲೆ ಚಾಲು ಮಾಡ್ತೀವಿ. ಮೆನು ನಮ್ದು ಆಲ್ರೆಡಿ ರೆಡಿ ಆಗೈತಿ. ಹಾಗಲಕಾಯಿ ಪಲ್ಯ, ಅವ್ರಿಕಾಯಿ ಪಲ್ಯ, ಬ್ಯಾಳಿ ಸಾರು ಇಷ್ಟು. ನಾಷ್ಟ ಇವತ್ತು ನಮ್ಮ ಮನೆಯವ್ರು ಬ್ಯಾಡ ಅಂದಾರ, ಅದೊಂದು ಮೆನು ಒಳಗೆ ಕಡಿಮೆ ಆಗೈತಿ. ರೊಟ್ಟಿ ಚಪಾತಿ ಬಿಸಿ ಅನ್ನ. ಇವತ್ತಿನ ನಮ್ಮದು ಸ್ಪೆಷಲ್ ಹಾಗಲಕಾಯಿ ಪಲ್ಯ, ಟೊಮೆಟೊ ಚಟ್ನಿ ಮತ್ತು ಬ್ಯಾಳಿ ಸಾರು ನೋಡ್ರಿ. ಇಷ್ಟು ಮಾಡಬೇಕು, ಅವರು ಸ್ಕೂಲಿಗೆ ಹೋದ್ಮೇಲೆ ಮಾಡ್ತೀವಿ. ಪಲ್ಯ ಮಾಡೋದು ಲೇಟ್ ಐತೆ ಅಂಥೇಳಿ ಬಾಂಡೆ ತಿಕ್ಕಿ ಮುಗಿಸ್ಬಿಟ್ಟೆ ನೋಡ್ರಿ. ಅಷ್ಟರೊಳಗೆ ನೈಟಿ ತೊಯ್ದು ಬಿಟ್ಟೈತಿ. ಈಗ ಚಪಾತಿ ರೆಡಿ ಆಗ್ಯಾವು, ನಾವು ಪಲ್ಯ ರೆಡಿ ಮಾಡ್ತೀವಿ. ಇನ್ನು ಸ್ಕೂಲಿಗೆ ಡಬ್ಬಿ ಕಟ್ಕೊಂಡು ಹೋಗ್ತಾರೆ ಅವರು.
ಇವತ್ತು ಸ್ಪೆಷಲ್ ಹಾಗಲಕಾಯಿ ಪಲ್ಯ ವಿಡಿಯೋವನ್ನು ಕೂಡ ನನ್ನ ಚಾನಲ್ ಒಳಗೆ ಅಪ್ಲೋಡ್ ಮಾಡ್ತೀನಿ ಸಪ್ರೇಟಾಗಿ. ಪೂರ್ತಿ ವಿಡಿಯೋವನ್ನು ಇದ್ರೊಳಗೆ ತೋರ್ಸೋಕ್ಕಾಗಂಗಿಲ್ಲ. ಹಾಗಲಕಾಯಿ ಮೊದಲು ಹುರ್ಕೊಳಕ್ತೀನಿ, ಹಾಗೆ ಟೊಮೆಟೊ ಚಟ್ನಿಗೆ ಟೊಮೆಟೊ ಕೂಡ ಹುರ್ಕೊಳಕತ್ತೀನಿ. ಎಲ್ಲರೂ ಮಾಡೋದು ಅದೇ ಪಲ್ಯ, ಅದೇ ಚಟ್ನಿ, ಅದೇ ರೊಟ್ಟಿ ಚಪಾತಿ ಅನ್ನನೇ. ಆದ್ರೂ ಕೂಡ ಮಾಡೋ ಮೆಥಡಲ್ಲಿ ಸ್ವಲ್ಪ ಚೇಂಜ್ ಇರ್ತಾವು. ಅದೇ ಟೇಸ್ಟ್ ಚೇಂಜ್ ಕೊಡ್ತೈತಿ, ರುಚಿ ಚೇಂಜ್ ಕೊಡ್ತೈತಿ. ಹಾಗಲಕಾಯಿ ಪಲ್ಯವನ್ನು ಯಾವ ರೀತಿ ಮಾಡೋದು ಅಂಥೇಳಿ ನನ್ನ ಚಾನಲ್ನೊಳಗೆ ಅಪ್ಲೋಡ್ ಮಾಡ್ತೀನಿ. ಹಾಗೆ ಅನ್ನಕ್ಕೆ ಕೂಡ ಇಟ್ಟೀನಿ ನೋಡಿರಿ. ಮೇಲ್ಗಡೆ I card ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಹಾಗಲಕಾಯಿ ಪಲ್ಯ ರೆಸಿಪಿಯನ್ನು ನೋಡ್ಬೋದು. ಅನ್ನಕ್ಕೆ ರೆಡಿ ಮಾಡ್ಲಾಕ್ತೀನಿ. ಸಾರು ಐತ್ರಿ ಆಲ್ರೆಡಿ ಆಗೈತಿ. ಹಾಗೆ ಹಾಗಲಕಾಯಿ ಪಲ್ಯ ಮತ್ತು ಟೊಮೆಟೊ ಚಟ್ನಿ ನಡೆದೈತಿ. ಲೇಡೀಸ್ ಕ್ರೈಸ್ಟ್ ಚಾನಲ್ ಒಳಗೆ ಲಾಂಗ್ ಫ್ರಾಕ್ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋವನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಯಾರಾದರೂ ನೋಡೋರಿದ್ರಿ ಅಂದ್ರೆ ಲೇಡೀಸ್ ಕ್ರೈಸ್ಟ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಅಲ್ಲಿ ವಿಡಿಯೋಸ್ಗಳನ್ನು ನೋಡಿರಿ. ಹಾಗಲಕಾಯಿ ಚಂದಗೆ ಹುರ್ಕೊಂಡಿನಿ. ಎಲ್ಲಾರ್ದು ಸ್ವಲ್ಪ ಡಿಫ್ರೆಂಟ್ ಇರ್ತೈತಿ. ಹಾಗಲಕಾಯಿನ ಒಬ್ಬೊಬ್ಬರು ಉಪ್ಪನ್ಯಾಗ ಹಾಕಿಡ್ತಾರೆ, ನಾವಿಲ್ಲ ಹಾಗೆ ಹುರಿದು ಮಾಡಾಕ್ತೀನಿ ನಾನು. ನಮ್ಮ ಗಿಡದಾಗಿಂದೆ ನೋಡಿರಿ ಕರ್ಬೇವ ಒಂದು ಸರ್ತಿ ಅದನ್ನು ಕೂಡ ಎಲ್ಲ ಕರ್ಬೇವಿನ ಗಿಡ ಆಗಿರ್ಬೋದು, ಸೀತಾಫಲ ಗಿಡ, ಬಹಳಷ್ಟು ಗಿಡಗಳದಾವೆ ನಮ್ಮ ಮನೆ ಸುತ್ತಲೂ. ಎಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ ಒಂದು ದಿವಸ. ಈಗ ಪಲ್ಯಕ್ಕೆ ಪಲ್ಯದ್ದು ವಿಡಿಯೋ ಮಾಡೋಕೆ ರೆಡಿ ಮಾಡ್ಕೊಳಕ್ತೀನಿ. ಹಾಗಲಕಾಯಿ ಹುರಿದಿಟ್ಟೀನಿ, ಉಳ್ಳಾಗಡ್ಡಿ ಹೆರ್ಚಿ ಇಟ್ಕೊಂಡಿನಿ, ಕರ್ಬೇವಿನ ಸೊಪ್ಪು, ಹುಣಸೆ ಹಣ್ಣು ಬೇಕ್ರಿ ಹಾಗಲಕಾಯಿ ಪಲ್ಯಕ್ಕೆ, ಅದನ್ನು ಕೂಡ ನೆನೆ ಇಟ್ಟೀನಿ. ಹಾಗೆ ವಿಡಿಯೋ ಸ್ಟಾರ್ಟ್ ಆಗೈತೆ ನೋಡ್ರಿ ಹಾಗಲಕಾಯಿ ಪಲ್ಯದ್ದು. ಒಗ್ಗರಣೆಗೆ ಟೊಮೆಟೊ ಉಳ್ಳಾಗಡ್ಡಿ ಹಾಕ್ಕೊಂಡು ಹುರಿದಿರುವಂತಹ ಹಾಗಲಕಾಯಿ ಹಾಕ್ಕೊಂಡು ಅದಕ್ಕೆ ಉಪ್ಪು ಖಾರ ಹುಳಿ, ಸ್ವಲ್ಪ ಉಪ್ಪು ಖಾರ ಹುಳಿ ಜಾಸ್ತಿ ಬೇಕು ನೋಡ್ರಿ ಇದು ಈ ಪಲ್ಯಕ್ಕೆ, ಯಾಕಂದ್ರೆ ಕಹಿ ಇರ್ತದಲ್ಲ, ಆರೋಗ್ಯಕ್ಕೂ ಕೂಡ ಭಾಳ ಒಳ್ಳೆಯದು. ದರ ಸರ್ತಿ ನಾವು ಹುರಿದಷ್ಟೇ ತಿಂತಿದ್ವಿ, ಜಸ್ಟ್ ಫ್ರೈ ಮಾಡಿ ಉಪ್ಪು ಖಾರ ಹಾಕಿಬಿಡ್ತಿದ್ವಿ. ಈ ಸರ್ತಿ ಪಲ್ಯ ಮಾಡಾಕ್ತೀನಿ, ಭಾಳ ಟೇಸ್ಟಾಗಿತ್ತು. ಕಹಿ ಹತ್ತದೇ ಇಲ್ಲ ನೋಡ್ರಿ, ಉಪ್ಪು ಹುಳಿ ಖಾರ ಜಾಸ್ತಿ ಹಾಕಿರ್ತೇವಲ್ಲ, ಮತ್ತು ಶುಗರ್ ಇದ್ದವ್ರಿಗೆ ಇದು ಭಾಳ ಒಳ್ಳೆಯದು. ಅದಕ್ಕೆ ನಮ್ಮ ಮನ್ಯಾಗ ಮೇಲೆ ಮೇಲೆ ಸ್ವಲ್ಪ ಮಾಡ್ತಿರ್ತೀವಿ ರೀ, ಫ್ರೈ ಆಗ್ಯಾರ ಯಾಕಿರ್ಲಕ್ಕ ಮತ್ತು ಹಿಂಗೆ ಪಲ್ಯನಾರ ಯಾವ್ದಾರ ಒಂದು ಮಾಡ್ತಿರ್ತೀವಿ ಮೇಲೆ ಮೇಲೆ. ಮತ್ತು ನಮ್ಮ ಮನ್ಯಾಗ ಚಟ್ನಿ ಪಲ್ಯ ಕೋಸಂಬರಿ ಮತ್ತು ಯಾವ್ದಾರ ಒಂಥರ ಸಾರು ಡೈಲಿ ಬೇಕೇ ನೋಡ್ರಿ. ಕೋಸಂಬರಿಯರ ಚಟ್ನಿಯರ ಯಾವ ಎರಡರೊಳಗೆ ಒಂದು ಐಟಮ್ ಬೇಕೇ ಡೈಲಿ. ಇವತ್ತು ಚಟ್ನಿ ಐತಿ, ಯಾವುದು ಕೋಸಂಬರಿ ಮಾಡಿಲ್ಲ. ಮತ್ತು ಸಾರು ಮಾಡಿರ್ತೀವಿ. ಹಾಗೆ ಕೊಬ್ಬರಿ ಸಾರು ರೆಸಿಪಿ ಎಲ್ಲ ವಿಡಿಯೋಸ್ಗಳನ್ನು ಒಂದೊಂದಾಗಿ ನನ್ನ ಚಾನಲ್ನೊಳಗೆ ಅಪ್ಲೋಡ್ ಮಾಡ್ತಿರ್ತೀನಿ, ಹೊಸ ಹೊಸ ವಿಡಿಯೋಸ್ಗಳನ್ನು.
ಹಾಗಲಕಾಯಿ ಪಲ್ಯ ಆಲ್ಮೋಸ್ಟ್ ರೆಡಿ ಆಗೈತಿ. ಈಗ ಟೊಮೆಟೊ ಚಟ್ನಿ ಕೂಡ ರೆಡಿ ಮಾಡ್ಕೊಳಕ್ತೀನಿ. ಟೊಮೆಟೊ ಮೆಣಸಿನ್ಕಾಯಿ ಹುರಿದಿರ್ತೀವಲ್ಲ, ಸ್ವಲ್ಪ ಬಿಸಿ ಇರ್ತೈತಿ, ಅರ್ಜೆಂಟ್ನಾಗ ಎಲ್ಲ ಒಮ್ಮೆ ಮಿಕ್ಸಿಗೆ ಹಾಕೋದು ಆಗಂಗಿಲ್ಲ. ಅದು ಆರೋತನ ಉಳ್ಕಿದ್ದು ರೆಡಿ ಮಾಡ್ಕೋತಿರ್ತೀನಿ ಹಿಂಗೆ. ಅದೇ ಕಡಾಯಿ ಒಳಗೆ ನಾನು ಆರಕ್ಕೂ ಇಟ್ಟಿನಿ, ಹಾಗೆ ಅದಕ್ಕೆ ಏನೇನು ಬೇಕು ಎಲ್ಲ ಮತ್ತು ಬಾಕಿ ಇಂಗ್ರೀಡಿಯೆಂಟ್ಸ್ಗಳನ್ನು ಕೂಡ ನಾನು ಹಾಕ್ಕೊಳಕತ್ತೀನಿ. ಆರಿದ್ಮೇಲೆ ಪಟ್ನೆ ಮಿಕ್ಸಿಗೆ ಹಾಕೊಳಕ್ಕೆ ಬರ್ತೈತಿ. ಕರಿಬೇವು ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಸ್ವಲ್ಪ ಬೆಲ್ಲ ಹಾಕ್ಕೊಂಡಿರ್ತೀನಿ ರೀ. ಭಾಳ ಟೇಸ್ಟ್ ಆಗ್ತೈತಿ. ಒಂದು ಸ್ವಲ್ಪ ನೀವು ಶೇಂಗಾದ ಪುಡಿ ಹಾಕೋಬೇಕು, ಒಂದೆರಡು ಚಮಚೆ. ಭಾಳ ಟೇಸ್ಟ್ ಆಗ್ತೈತಿ ನೋಡಿರಿ ಟೊಮೆಟೊ ಚಟ್ನಿ. ಟೊಮೆಟೊ ಚಟ್ನಿ ರೆಸಿಪಿ ನೋಡಿಲ್ಲ ಅಂದ್ರೆ ಮೇಲ್ಗಡೆ ಐಕಾರ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ನೋಡ್ಬೋದು. ಬಿಸಿ ಬಿಸಿ ರೊಟ್ಟಿ ರೆಡಿ ಆಗೈತಿ, ಹಾಗಲಕಾಯಿ ಪಲ್ಯ, ಚಟ್ನಿ. ಇವತ್ತಿಂದು ಭಾರಿ ಊಟ ಆಗೈತಿ ನೋಡ್ರಿ. ಹಾಗಲಕಾಯಿ ಪಲ್ಯ ಮಾತ್ರ ಭಾರಿ ಟೇಸ್ಟ್ ಆಗಿತ್ತು. ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡಾಕತ್ರಿ, ನಾ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನಾ ಅಂತೂ ಊಟಕ್ಕೆ ಕುಂತೀನಿ ಈಗ ಬಿಸಿ ರೊಟ್ಟಿ ಪಲ್ಯ ಉಣ್ಣಾಕ. ನಮ್ಮ ಮನ್ಯಾಗ ಮಾಮಾರ್ದು ಅತ್ತಿಯರ್ದು ಆಗೈತಿ. ನಮ್ಮ ಮನೆಯವ್ರು ಇವತ್ತು ಹೊರಗೆ ನಾಷ್ಟ ಮಾಡಿ ಬಂದಿದ್ರು, ಹಿಂಗೆ ಇವತ್ತು ನಾಷ್ಟಕ್ಕೆ ಏನೂ ಮಾಡಿಲ್ಲ ನೋಡ್ರಿ. ನಮ್ಮದು ಊಟ ಆದಮೇಲೆ ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಮಾಡ್ಕೊಳಕ್ತೀನಿ. ಮನೆ ಕಸ ಗಿಸ ಹುಡುಗಿ ಎಲ್ಲ ಆದಮೇಲೆ ಡೈಲಿ ಒಂದೊಂದು ಏನಾರ ಎಕ್ಸ್ಟ್ರಾ ಮಾಡ್ಬೇಕು ನೋಡ್ರಿ, ಇಲ್ಲಾಂದ್ರೆ ಹಾಗೆ ಉಳ್ದು ಬಿಡ್ತಾವು. ನಿನ್ನೆ ಫ್ರಿಜ್ ಸ್ವಚ್ಛ ಮಾಡ್ಕೊಂಡಿದ್ದೆ ರೀ, ಇವತ್ತು ಹಾಗೆ ವಾಷಿಂಗ್ ಮಷಿನ್ ಕ್ಲೀನ್ ಮಾಡ್ಕೊಳಕ್ತೀನಿ. ವಾಷಿಂಗ್ ಮಷಿನ್ ಒಳಗೆ ರಬ್ಬರ್ ಏನಿರ್ತದಲ್ರಿ, ಇದು ಫ್ರಂಟ್ ಡೋರ್ ಐತಿ, ಮೇಲೆ ಮೇಲೆ ರಬ್ಬರ್ ಒಳಗಿಂದ ಕ್ಲೀನ್ ಮಾಡ್ಕೋತಾ ಇರ್ಬೇಕು ನೋಡ್ರಿ, ಇಲ್ಲಾಂದ್ರೆ ಒಮ್ಮೆ ಭಾಳ ಹೊಲಸಾಗ್ಬಿಡ್ತೈತಿ. ಇದಕ್ಕೆ home made cover ready ಮಾಡ್ಯಾರ ನಮ್ಮ ಮನ್ಯಾಗ. ಮೊದ್ಲು ಹೋಮ್ ಮೇಡೇ ಮಾಡಿದ್ರು, ಅದು ಹರಿದು ಹೋಯ್ತು. ಈಗ ಮತ್ತೊಂದು ಹೊಸದು cover ಹಾಕ್ತಾರ, ಅದನ್ನ ಸಣ್ಣ ಕ್ಲಿಪ್ಪನ್ನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಹಾಕ್ತಾರಂತ ಹೇಳಿ ನೋಡ್ರಿ. ಇದು ಕರ್ಲಾನ್ ಒಳಗೆ ಬಂದಿರುವಂತಹ ದಿಪ್ಪಂದು ಪ್ಲಾಸ್ಟಿಕ್ ಐತ್ರಿ. ಇದು ಟ್ರಾನ್ಸ್ಪರೆಂಟ್, ಭಾಳ ದಿಪ್ಪ ಐತಿ, ಜಲ್ದಿ ಹಾಳಾಗಂಗಿಲ್ಲ. ಹೊರಗಿಂದ ಏನು ನಾವು cover ತರ್ತೀವಲ್ಲ ಅದ್ರಕ್ಕಿಂತಲೂ ದಿಪ್ಪ ಐತಿ, ಜಲ್ದಿ ಹಾಳಾಗಂಗಿಲ್ಲ. ಇದು ಕರ್ಲಾನ್ ಬೆಡ್ ತಗೋತೀವಲ್ರಿ, ಅದ್ರೊಳಗೆ ಬಂದಿರುವಂಥದ್ದು. ಎರಡು ಬೆಡ್ ತೊಗೊಂಡಿತ್ತು, ಅದ್ರೊಳಗೆ ಈ ಥರ ದೊಡ್ಡ ದೊಡ್ಡ cover ಬಂದವು, ಅದನ್ನೇ ಕಟ್ ಮಾಡಿ ಈ ರೀತಿ ಸೆಟ್ ಮಾಡಾಕ್ತಾರ ನಮ್ಮ ಮಾಮಾರು. ಪೂರ್ತಿ ಹಾಕಿದಾದ್ಮೇಲೆ ನಿಮಗೆ ತೋರಿಸ್ತೀನಿ ರೀ, ನಾಳಿನ ವಿಡಿಯೋ ಒಳಗೆ ಪೂರ್ತಿಯಾಗಿ ತೋರಿಸ್ತೀನಿ ಯಾವ ರೀತಿ ಹಾಕ್ಯಾರ ಅಂಥೇಳಿ. ಇವತ್ತು ಬರೀ ಸೆಟ್ ಮಾಡಾಕ್ತಾರ. ಇವತ್ತು ಎಕ್ಸ್ಟ್ರಾ ಕೆಲಸ ಇದೇ ಆಗೈತೆ ನೋಡ್ರಿ. ವಾಷಿಂಗ್ ಮಷಿನ್ ಸುತ್ತಲೂ ಕ್ಲೀನ್ ಮಾಡ್ಕೊಳ್ಳೋದು ಆಗೈತಿ. ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಇವರೆಲ್ಲ ಸೆಟ್ ಮಾಡಿದಾದ್ಮೇಲೆ ನಾ ಕಸ ಹುಡ್ಕೊಂಡು ಕ್ಲೀನ್ ಮಾಡ್ಕೋತೀನಿ. ಎಕ್ಸ್ಟ್ರಾ ಕೆಲಸ ಇದೆ ನೋಡ್ರಿ ಇವತ್ತಿಂದು. ಡೈಲಿ ಏನಾರ ಎಕ್ಸ್ಟ್ರಾ ಕೆಲಸ ಮಾಡಿದ್ರೆ ದಿವ್ಸದ ಕೆಲ್ಸದ ಜೊತೆ ಎಕ್ಸ್ಟ್ರಾ ಕೆಲಸ ಮಾಡ್ಕೋತ ಇದ್ರೆ ಒಮ್ಮೆ ವಜ್ಜಾಗಂಗಿಲ್ಲ, ಇಲ್ಲ ಅಂದ್ರೆ ಎಲ್ಲನೂ ಒಮ್ಮೆ ಕ್ಲೀನ್ ಮಾಡ್ಕೊಳಕ್ಕಾಗಂಗಿಲ್ಲ. ಡೈಲಿ ಒಂದೊಂದು ಒಂದೊಂದು ಯಾವ್ದಾರ ಎಕ್ಸ್ಟ್ರಾ ಕೆಲಸ ಮಾಡ್ಕೋಬೇಕು. ಎಲ್ಲ ಕೆಳಗಿಂದೆಲ್ಲ ಕೆಲಸ ಮುಗಿಸಿದಾದ್ಮೇಲೆ ಒಂದು ಹತ್ತು ಹನ್ನೆರಡು ಆಲ್ಟ್ರೇಷನ್ ಇದ್ದು ರೀ, ಅವೆಲ್ಲ ತೊಗೊಂಡು ಕುಂತೀನಿ ನೋಡ್ರಿ. ಭಾಳ ಮಂದಿ ಇವು ಕೊಟ್ಟು ಹೋಗ್ಯಾರ. ಒಂದೆರಡು ಅರ್ಜೆಂಟ್ ಅದಾವೆ, ಬ್ಲ್ಯಾಕ್ ಮತ್ತು ಪಿಂಕ್ ಕಲರ್ದು ಏನು ಸ್ಟಿಚ್ ಮಾಡಾಕ್ತೀನಲ್ಲ ಅದು ಈ ಸದ್ ಬರ್ತಾರ, ಅವ್ರು ಬರುವಷ್ಟಿಗೆ ನಾನು ಆಲ್ಟ್ರೇಷನ್ ಮಾಡಿ ಇಡಬೇಕು. ಬ್ಲೌಸ್ಗಳು ಅದಾವು. ಸ್ವಲ್ಪ ವ್ಲಾಗ್ಗಳನ್ನು ಈಗ ಸ್ಟಾರ್ಟ್ ಮಾಡಿನಲ್ಲ, ಅದನ್ನು ಮಾಡೋದು ಮತ್ತು ಎಡಿಟಿಂಗ್ ಮಾಡೋದ್ರೊಳಗೆ ನನ್ನ ಸ್ವಲ್ಪ ಟೈಮ್ ಜಾಸ್ತಿ ಹೊಂಟೈತಿ. ಹೀಗಾಗಿ ಬ್ಲೌಸ್ಗಳು ಡ್ರೆಸ್ಗಳು ಸ್ಟಿಚ್ ಮಾಡೋದೇ ಆಗಲಾಗೈತಿ. ಸ್ವಲ್ಪ ಟೈಮ್ ಅಡ್ಜಸ್ಟ್ಮೆಂಟ್ ನನಗಿನ್ನೂ ಗೊತ್ತಾಗಲಾಗೈತಿ. ಅದಕ್ಕೋಸ್ಕರ ಇನ್ನೊಂದೆರಡು ದಿವ್ಸನ್ಯಾಗ ಅವನು ವಿಡಿಯೋಸ್ಗಳನ್ನು ಮಾಡಿ ಲೇಡೀಸ್ ಕ್ರೇಜ್ ಚಾನಲ್ ಒಳಗೆ ಅಪ್ಲೋಡ್ ಮಾಡ್ಕೋತಾ ಹೋಗ್ತೀನಿ. ಈಗ ನಂದು ಲೇಡೀಸ್ ಕ್ರೇಜ್ ಚಾನಲ್ ಒಳಗೆ twenty five K plus subscribers ಅದಾರ. ಪೇಮೆಂಟು ಕೂಡ ಸ್ಟಾರ್ಟ್ ಆಗೈತಿ. ಎರಡು ವರ್ಷದಿಂದ ಪೇಮೆಂಟ್ ಬರಾಕ್ತೈತಿ. ಪೇಮೆಂಟ್ ಪ್ರಮಾಣ ಕಡಿಮೆ ಐತಿ, ಯಾಕಂದ್ರೆ ವ್ಯೂಸ್ ಇನ್ನೂ ಅಷ್ಟೊಂದು ಜಾಸ್ತಿ ಇಲ್ಲ. ಆದ್ರೆ ನಮಗೆ ಖರ್ಚಿಗೆ ಆಗುವಷ್ಟು ಸಿಗ್ತೈತ್ರಿ ನನಗೆ. ಆದ್ರೆ ಮೆಹನತ್ ಮಾತ್ರ ಭಾಳ ಬೇಕಾಗ್ತೈತಿ. ಎಡಿಟಿಂಗ್ ಆಗಿರ್ಬೋದು, ವಿಡಿಯೋ ಶೂಟ್ ಮಾಡ್ಕೊಳ್ಳೋದಾಗಿರ್ಬೋದು. ಕೆಲವೊಂದು ಸರ್ತಿ ಏನಾಗ್ತೈತಿ, ಸೆಟ್ ಮಾಡಿ ಇಟ್ಟಿರ್ತೀವಿ ಕ್ಯಾಮ್ರಾ, ಎಕಡ್ರ ಹೊಳ್ಬಿಟ್ಟಿರ್ತೈತಿ ಸ್ವಲ್ಪ ಕೈ ತಾಕಿದಾಗ ಅದು. ಆವಾಗ ವಿಡಿಯೋ ಎಲ್ಲ ಫುಲ್ ಡಿಲೀಟ್ ಮಾಡಬೇಕಾಗ್ತೈತಿ, ಯಾಕಂದ್ರೆ ಸರಿಯಾಗಿ ಕ್ಯಾಚ್ ಆಗಿರಂಗಿಲ್ಲ. ಪ್ರತಿಯೊಂದನ್ನು ನಾವು ಲಕ್ಷ ಕೊಟ್ಟು ಮಾಡಬೇಕಾಗ್ತೈತಿ. ಸ್ವಲ್ಪ ನಾವು ವಿಡಿಯೋ ಮಾಡೋದ್ರೊಳಗೆ ಹೆಚ್ಚು ಕಡಿಮೆ ಸೆಟ್ ಆಯಿತು ಕ್ಯಾಮ್ರಾ ಅಂತಂದ್ರೆ ಪೂರ್ತಿ ನಾವು ಮಾಡಿರುವಂತಹ ಮೆಹನತ್ತೆಲ್ಲ ಹೊಳ್ಯಾಗ ಹುಂಚಿ ಹಣ್ಣು ತೊಳ್ದಂಗೆ ಆಗಿಬಿಡ್ತೈತೆ ರೀ. ಅದನ್ನು ಭಾಳಷ್ಟು ಆಗ್ಯಾವ ನನ್ನ ಅನುಭವದೊಳಗೆ. ನಂದು ಮೊದಲಿಂದ ಒಂದು ಚಾನಲ್ ಇದ್ರಕ್ಕಿಂತಲೂ ಮುಂಚೆ ಲೇಡೀಸ್ ಕ್ರೇಜ್ಗಿಂತಲೂ ಇದೇ ಹೆಸರದೇ ಚಾನಲ್ ಇತ್ತು. ಅದು ಸ್ವಲ್ಪ ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟ್ದು ಪಾಸ್ವರ್ಡ್ ನನಗೆ ಗೊತ್ತು. ಅದಕ್ಕೋಸ್ಕರ ಯಾರಾದರೂ ಹೊಸ ಚಾನಲ್ ಓಪನ್ ಮಾಡಾಕತ್ತೀರಿ ಅಂದ್ರೆ ಪ್ರತಿಯೊಂದು ಪಾಸ್ವರ್ಡ್ ಆಗಿರ್ಬೋದು, ಆ್ಯಡ್ಸೆನ್ಸ್ ಅಕೌಂಟ್ ಬಗ್ಗೆ ಸರಿಯಾಗಿ ಎಲ್ಲನೂ ತಿಳ್ಕೊಂಡು ನೀವು ಓಪನ್ ಮಾಡ್ಕೊರಿ ಚಾನಲನ್ನು. ಆಲ್ಟ್ರೇಷನ್ ಎಲ್ಲ ಅರ್ಧಂಬರ್ಧ ಆದವು ರೀ, ಇನ್ನೊಂದು ಎರಡು ಮೂರು ಉಳ್ದವು, ಇನ್ನೂ ಒಂದು ಮೂರು ಸ್ಲೀವ್ಸ್ ಹಚ್ಚವದಾವು. ಸ್ಲೀವ್ಸ್ ಮತ್ತು ಆಲ್ಟ್ರೇಷನ್ ಮಾಡುವಂಥವನ್ನ ಟೇಬಲ್ ಮೇಲೆ ಇಟ್ಟೀನಿ ಸಪ್ರೇಟಾಗಿ. ಮತ್ತು ಯಾವ ಆಲ್ಟ್ರೇಷನ್ ಮುಗ್ದಾವು ಅವು ಸಪ್ರೇಟಾಗಿ ಸೋಫಾದ ಮೇಲೆ ಇಟ್ಟೀನಿ. ಅವ್ರವ್ರ ಬ್ಯಾಗ್ನಾಗ ಹಾಕಿ ರೆಡಿ ಮಾಡಿಟ್ನಿ ಅಂದ್ರೆ ಅವ್ರು ಬಂದಾಗ ಕೊಡಾಕೆ ಬರ್ತೈತಿ, ಇಲ್ಲ ಅಂದ್ರೆ ಕನ್ಫ್ಯೂಸ್ ಆಗಿಬಿಡ್ತಾವು. ಇವೆಲ್ಲ ಮುಗಿಸ್ಬೇಕಾಗಿತ್ತು ಇವತ್ತು, ಆದ್ರೆ ಹೊರಗಡೆ ಹೋಗೋದು ಬಂದೈತಿ. ಸಂಘದ ಸ್ವಲ್ಪ ಕೆಲಸ ಐತಿ, ನಾ ಹೇಳಿದ್ನೆಲ್ಲ ಸಿರಿ ಸಂಘದ್ದು ಸ್ವಲ್ಪ ಸಹಿಗಳು ಅದಾವು. ವಾರಕ್ಕೊಮ್ಮೆ ಅಲ್ಲಿ ಮೀಟಿಂಗ್ ಮಾಡಿ ಅಲ್ಲಿ ಸಹಿ ಅದು ಮಾಡ್ತಿರ್ತೀವಿ, ಅದಕ್ಕೋಸ್ಕರ ರೆಡಿ ಆಗತ್ತೀನಿ.
ಒಂದು ಸರ್ತಿ ಸಂಘದ ಇಷ್ಟು ಮೆಂಬರ್ಸ್ಗಳು ಕೂಡಿದಾಗ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಈ ಧರ್ಮಸ್ಥಳ ಸಂಘದಿಂದ ಹೆಣ್ಮಕ್ಳಿಗೆ ಮಾತ್ರ ಭಾಳ ಉಪಯೋಗ ಐತೆ ನೋಡ್ರಿ. ಬ್ಯಾಂಕ್ ಬಡ್ಡಿಗಿಂತಲೂ ನಿಮಗೆ ಕಡಿಮೆ ಬಡ್ಡಿಯಲ್ಲಿ ಸಿಗ್ತೈತಿ ಮತ್ತು ವಾರ ವಾರ ಅಸಲು ಮತ್ತು ಬಡ್ಡಿ ಎರಡೂ ಕಟ್ಟೋದ್ರಿಂದ ಅಸಲು ಒಮ್ಮೆ ಕಟ್ಟೋದು ವಜ್ಜೆ ಹೋಗಂಗಿಲ್ಲ ರೀ, ಎರಡೂ ಒಮ್ಮೆ ಕಟ್ಕೋತಾರೆ ಅವರು. ಹೀಗಾಗಿ ಈಸಿಯಾಗಿ ನಾವು ಸಾಲವನ್ನು ಮುಟ್ಟಿಸ್ಬೋದು. ಹೊರಗಡೆ ಹೋಗೋದ್ರಿಂದ ನನಗೇನೂ ವಿಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ, ಒಂದು ಸರ್ತಿ ಮಾಡಿ ತೋರಿಸ್ತೀನಿ. ಹೋಗಿ ಬಂದಮೇಲೆ ಒಮ್ಮೆ ಅಡುಗೆ ಮನೆಗೆ ನಿಂತೀನಿ ನೋಡ್ರಿ. ಡ್ರೆಸ್ ಅದಕ್ಕೇನು ಚೇಂಜ್ ಮಾಡಿಲ್ಲ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಆರಾಮಿದ್ದಿದ್ದಿಲ್ಲ, ಅವ್ರಿಗೆ ಉಪ್ಪಿಟ್ಟು ಮಾಡಿಕೊಡು ಅಂದರು, ಹಾಗೆ ಉಪ್ಪಿಟ್ಟು ಮಾಡಾಕತ್ತೀನಿ. ಈ ರೀತಿ ಅರ್ಜೆಂಟ್ನಾಗ ಉಪ್ಪಿಟ್ಟು ಮಾಡಾಕತ್ತಿದ್ನಿ ಅಂದ್ರೆ ಒಂದು ಕಡೆ ರವೆ ಇಟ್ಕೊಂಡಿರ್ತೀನಿ ರೀ, ಒಂದು ಕಡೆ ಹಾಗೆ ಒಗ್ಗರಣೆ ಹಾಕೋತಿರ್ತೀನಿ. ರವೆ ಹುರಿದಾದ್ಮೇಲೆ ಹಾಗೆ ನೀರು ಕಾಸ್ಕೋತೀನಿ, ಯಾಕಂದ್ರೆ ಜಲ್ದಿನೇ ಆಗಿಬಿಡ್ತೈತಿ. ನೀರು ಕಾಯ್ದು ಅಂದ್ರೆ ಉಪ್ಪಿಟ್ಟು ಜಲ್ದಿ ಆಗಿಬಿಡ್ತೈತಿ. ಇಲ್ಲಿಗೆ ಇವತ್ತಿನ ವ್ಲಾಗನ್ನು ಸ್ಟಾಪ್ ಮಾಡ್ತೀನಿ. ಮುಂದೆ ಏನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ ಮತ್ತು ಸ್ವಲ್ಪ ಕ್ಯಾಮ್ರಾದ ಏನೋ ಪ್ರಾಬ್ಲಮ್ ಆಗೈತಿ, ಹೀಗಾಗಿ ಅದನ್ನು ರೀಸೆಟ್ ಮಾಡಬೇಕು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳನ್ನು ನೀವು ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಎಲ್ಲ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತಾವು ಮತ್ತು ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಕೂಡ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದ.